ಬೆಂಗಳೂರು ದಕ್ಷಿಣ ಜಿಲ್ಲೆಯ ramanagara KSRTC bus ನಿಲ್ದಾಣದಲ್ಲಿ KSRTC ಅಧಿಕಾರಿಗಳ ಅಂಧ ದರ್ಬಾರ್. ಏಕಾಏಕಿ ಅಂಗಡಿಗಳಿಗೆ ಬೀಗ ಹಾಕಿ ಗೂಂಡಾವರ್ತನೆ ಹಾಗೂ ಅಂಗಡಿ ಮಾಲೀಕರನ್ನು ಹೊಡೆದು ಆಚೆ ಎಳೆದ KSRTC ಸಿಬ್ಬಂದಿಗಳು. ಅಧಿಕಾರಿಗಳು ಸಿಬ್ಬಂದಿಗಳನ್ನು ಕರೆದುಕೊಂಡು ಹೋಗಿ ರೌಡಿಗಳಂತೆ ವರ್ತಿಸಿದರು. ಇದೇ ಸಂದರ್ಭದಲ್ಲಿ ಓರ್ವ ವ್ಯಕ್ತಿ ವಿಷ ಕುಡಿದು ಅಸ್ವಸ್ಥನಾಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಹ್ಞೂ ಸರ್, ಯಾವುದೇ ಥರದ ನೋಟಿಫಿಕೇಶನ್ ನಮಗೆ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ. ಯಾವ ನೋಟಿಫಿಕೇಶನ್ ಕೊಡದೆ ನೋಟಿಸ್ ಕೊಡ್ದೇನೆ ಬಂದು ಇವತ್ತು ಏಕಾಏಕಿ ಎಲ್ಲರ ಮೇಲೂ ಹೊಡೆದು ಎಲ್ಲರನ್ನು ಈಚೆಗೆ ನೂಕಿ ಅಂಗಡಿ ಅವ್ರವರೇ ಕ್ಲೋಸ್ ಮಾಡ್ಸೋರೆ. ಐಟಮ್ಗಳೆಲ್ಲ ಇಟ್ಟಾಡ್ತವೆ, ಸಾವಿರಾರು ರೂಪಾಯಿನ ಐಟಮ್ ವೇಸ್ಟ್ ಆಗವೆ. ಇನ್ನೂ ಕೇಸಲ್ಲಿ ಕೋರ್ಟಲ್ಲಿ ಕೇಸ್ ನಡೀತದೆ. ಸೋಮವಾರ ಇರೋದು ಕೇಸು. ಅವ್ರು ಇವತ್ತೇ ಬಂದು ಏಕಾಏಕಿ ಎಲ್ಲ ಕ್ಲೀನ್ ಮಾಡಿಸ್ತವ್ರೆ. ಎಲ್ಲ ಕಸ್ಟಮರ್ ಇದ್ದಾಗ್ಲೂ ಅಂಗಡಿಲಿ ಇದ್ದಿದ್ದ ಐಕ್ಳನ್ನೆಲ್ಲ ಈಚೆಗೆ ತಳ್ಳಿ ಅವ್ರಿಗೆ ಹೊಡೆದು KSRTC department ಅವರು, KSRTC department ಅವರು.
ಯಾರು ಬಂದಿರೋದು? ಯಾರು?
ನಾವು ಬೇಕ್ರಿ ಮತ್ತೆ ನಮ್ಮ ಬಾವನ್ ಮೊಬೈಲ್ ಅಂಗಡಿ. ಅದು ಟೆಂಡರ್ ವಿಷಯಕ್ಕೆ ಸರ್, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಟೆಂಡರ್ ಕೊಟ್ಟಿದ್ದೀವಿ, ಕರೆಕ್ಟಾಗಿ ಅಮೌಂಟ್ ಕೊಟ್ಟಿದ್ದೀವಿ. ಪ್ರತಿದಿನ ಬಾಡಿಗೆ ಕಟ್ಟೋ ರೆಸಿಪಿ ಐತೆ, ಎಲ್ಲ ಐತೆ. ಆದ್ರೂ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ.
ಈಗ
10 ವರ್ಷದಿಂದನೂ ನಡೆಸ್ತಾ ಇದೀವಿ ಅಂಗಡಿ.
ಈ ರೀತಿ ಏನೊಂದು ವೆಕೆಟ್ ಮಾಡ್ಬೇಕಾದ್ರೆ 3 ಸಲ ನೋಟಿಸ್ ಕೊಡ್ಬೇಕು ಈ
ಹಾಂ, ಯಾವ ನೋಟಿಸು ಕೊಟ್ಟಿಲ್ಲ. 6 ತಿಂಗಳು ಹಿಂದೆನೇ ಬರ್ತದ ನೋಟಿಸು. ಯಾವ ನೋಟಿಸು ನಮಗೆ ಕೊಟ್ಟಿಲ್ಲ ಸರ್. ಏಕಾಏಕಿ ಬಂದು ಇವತ್ತು ಅಂಗಡಿ ಕ್ಲೋಸ್ ಮಾಡಿಸ್ತವ್ರೆ KSRTC department. ಕಾರಣ ನಮಗೆ ಗೊತ್ತಿಲ್ಲ ಸರ್, ಅವ್ರವ್ರದ್ದು ಏನೈತೆ ನಮಗೆ ಗೊತ್ತಿಲ್ಲ. ನಮ್ಮ ಮೇಲೆ ದೌರ್ಜನ್ಯ ಮಾಡ್ತವ್ರೆ.
ಎಷ್ಟು ಬಂಡವಾಳ ಹಾಕಿದ್ಯಮ್ಮ ನೀವು?
ನಾನು 10,25,000 ಬಂಡವಾಳ ಹಾಕಿದ್ದೀನಿ ಸರ್. 10 ಲಕ್ಷದ ಬಂಡವಾಳ ಹಾಕ್ಬಿಟ್ಟು ಇವತ್ತೇನು ಇಲ್ದಂಗೆ ಹೊಡೆದಾಕವ್ರೆ.
ಏಕಾಏಕಿ ಬಂದು ನಾನು ಊಟಕ್ಕೆ ಹೋಗಿದ್ದೀನಿ, ನಮ್ಮ ಹುಡುಗರನ್ನೆಲ್ಲ ಎಳೆದಾಕಿ 3 ಜನ ಹುಡುಗರು ಎಳೆದಾಕಿ ಹೊಡೆದು ನಮಗೆ ಖಾಲಿ ಮಾಡಿಸಿದ್ದಾರೆ. ಒಂದು ಸಲ ಏನು ಖಾಲಿ ಮಾಡ್ತಾ ಇದೀವಿ ಅಂತ ಇದುವರೆಗೂ ನಮ್ಮ ಹತ್ರ ಇದುವರೆಗೂ ಏನು ಮಾಹಿತಿ ಕೊಟ್ಟಿಲ್ಲ ನಮಗೆ, ಏನು ಹೇಳಲಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಏನು ಹೇಳಲಿಲ್ಲ. ಏನು ಖಾಲಿ ಮಾಡ್ತಾವ್ರೆ ಅಂತ ನನ್ಗೆ ಗೊತ್ತಾರೆ ನಾನು ಖಾಲಿ ಮಾಡ್ತೀನಿ, ಇಲ್ಲ ಇನ್ನೊಂದು ಮಗ್ದೊಂದು ನನಗೆ ಗೊತ್ತಿರೋದು ನನಗೇನು ಖಾಲಿ ಮಾಡ್ತಾವ್ರೆ ಇವರು, ದೌರ್ಜನ್ಯ ಮಾಡ್ತಾವ್ರೆ. ಇವ್ರನ್ನೆಲ್ಲ ಎಳ್ದಾಕಿದ್ದಾರೆ, ಬಟ್ಟೆ ಎಳ್ದಿದ್ದಾರೆ, ನನ್ನ ತಂಗಿಗೆ ಹೊಡೆದಿದ್ದಾರೆ ಲೇಡೀಸ್ಗಳೆಲ್ಲನೂ. ಇದೆಲ್ಲ ರೆಕಾರ್ಡ್ ಆಗಿದೆ, ಫೋನಲ್ಲಿ ರೆಕಾರ್ಡ್ ಆಗಿದೆ, ವಿಡಿಯೋ ಎಲ್ಲರಿಗೂ ಕೊಡ್ತೀನಿ ನಾನು. ನಮ್ಗೆ ಅನ್ಯಾಯ ಆಗ್ತೈತಿ ಇಲ್ಲಿ. ನಾನು ಇಲ್ಲಿ 15ರಿಂದ 20 ಲಕ್ಷ ಬಂಡವಾಳ ಹಾಕಿದ್ದೀನಿ ಮೊಬೈಲ್ ಅಂಗಡಿಗೆ. ಏಕೆ ನಮ್ಗೆ ಇವತ್ತು ಬಂದ್ಬಿಟ್ಟು ಖಾಲಿ ಮಾಡು ಅಂದರೆ ನನ್ನ ಜೀವನ ಏನು ಮಾಡ್ಬೇಕು ನಾನು? ನನ್ನ ಜೀವನ ಹೇಗೆ ಮಾಡಬೇಕು? ನನ್ನ ಹೆಂಡತಿ ಮಕ್ಕಳನ್ನ ಯಾವ ಥರ ಸಾಕಬೇಕು? ಕಾರಣ ಗೊತ್ತಿಲ್ವಲ್ಲ ಬ್ರದರ್, ಅದನ್ನೇ ಕೇಳ್ತಾ ಇರೋದು. ನೋಟಿಸ್ ಕೊಟ್ಟರೆ ಕಾರಣ ಗೊತ್ತಾಗುತ್ತೆ. ಏನು ಕಾರಣ? ಕಟ್ತಾ ಇದ್ದೀನಿ, 3.5 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಬಾಡಿಗೆ ಕಟ್ತಾ ಇದ್ದೀನಿ ನಾನು. ಇಷ್ಟು ವರ್ಷದಿಂದ 10 ವರ್ಷದಿಂದನೂ ಒಂದು ದಿನ ಮಿಸ್ ಆಗ್ತಾನೆ ಬಾಡಿಗೆ ಕಟ್ಟಿದ್ದೀನಿ. ಏಕಾಏಕಿ ಬಂದು ಖಾಲಿ ಮಾಡಿ ಅಂದರೆ ಏಕೆ ಖಾಲಿ ಮಾಡಬೇಕು? ಯಾರು ಇವರು ಸಬ್ ಟೆಂಡರ್ ಕೊಟ್ಟಿದ್ದಾರೆ, ಯಾರೋ ಫುಲ್ ಟೋಟಲ್ ಉಮೇಶ್ ಅನ್ನೋರು ಕೊಟ್ಟಿದ್ದಾರೆ, ಅವ್ರಿಗೆ ಹೋಗ್ತಿದೆ ದುಡ್ಡು, ಅವ್ರಿಗೆ ತಿಂಗಳು ಅವರು ಇಕ್ಕೆ ಹೋಗ್ತೈತೆ ಅದು.
ಬಿಫೋರ್ ಹಿಂಗೇನೋ ಅಂಗಡಿ ಖಾಲಿ ಮಾಡಿ
ಸರ್ ಏನೂ ಇಲ್ಲ ಸರ್, ಇದುವರೆಗೂ ಏನೂ ಕೊಟ್ಟಿಲ್ಲ.
ಈಗ ನಿಮ್ಮ ಅಂಗಡಿ ಒಳಗೆಲ್ಲ ಸೀಸ್ ಮಾಡ್ಯಾರಲ್ಲ, ಒಳಗೆಲ್ಲ.
ಹೌದು, ಎಲ್ಲ ಇರೋದು 15 ಲಕ್ಷ ಪ್ರಾಡಕ್ಟ್ ಅಲ್ಲಿದೆ, 15 ಲಕ್ಷದ ಅದಿದೆ. ಇವತ್ತೆಲ್ಲ ಬಿಸ್ನೆಸ್ ಮಾಡಿದ್ದು ಎಲ್ಲ ಅಲ್ಲೇ ಇದೆ. ನನ್ನ ಮನೆಗೆ ಸಂಬಂಧಪಟ್ಟಿದ್ದು, ನನ್ನ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಡಾಕ್ಯುಮೆಂಟ್ ಅದರಲ್ಲೇ ಇದೆ. ಏಕಾಏಕಿ ನಾನು ಊಟಕ್ಕೆ ಹೋಗಿದ್ದೀನಿ, ಬಂದೇಟ್ಗೆ ಬಾಕ್ಲಾಕಿದ್ದಾರೆ ಇವರು.